ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತೀನಿ. ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಓಕೆ Appu Vinay for you ಅಂತ. ಏನಪ್ಪ ಇದು Appu Vinay for you ಅಂದ್ರೆ? ಇಷ್ಟೇ ಸಿಂಪಲ್. ಅಪ್ಪು ಅವರ ದೊಡ್ಡ ಭಕ್ತರು ಇವರು, ಅಪ್ಪು ಅವರ, ಪುನೀತ್ ರಾಜ್ಕುಮಾರ್ ಅವರ ನಡೆದು ಬಂದ ದಾರಿಯಲ್ಲಿ ಮುಂದೆ ಹೋಗ್ಬೇಕು ಅಂತಿದ್ದಾರೆ.
ಹೌದಣ್ಣ.
ಬಹಳ ಖುಷಿ ಆಯ್ತು ನನಗೆ. ಫೋನ್ ಮಾಡಿದ್ರು, ಸರ್ ಈ ತರ ನಿಮ್ಮ ಆಶ್ರಮಕ್ಕೆ ನಾವು ನಮ್ಮ ಕಡೆ ಒಂದು ಸಹಾಯ ಮಾಡಬೇಕು ಅಂತ ಬರ್ತಾ ಇದ್ದೀನಿ ಅಂತ. ಬಹಳ ಖುಷಿ ಆಗುತ್ತೆ. ಅದು ಒಂದು ಖುಷಿ ಏನಂದ್ರೆ, ಇವ್ರು ಸಂಪಾದನೆ ಮಾಡೋ ಓನ್ ಅಮೌಂಟ್ ಇಂದ ಎಲ್ಲರಿಗೂ ಸಹಾಯ ಮಾಡ್ತಾರೆ. ಬಹಳ ಖುಷಿ ಆಗುತ್ತೆ. ಮತ್ತೆ ನಾನು ಒಂದ್ ಕೇಳಬೇಕು, ಇಲ್ಲಿಗೆ ಬಂದು ಸಹಾಯ ಮಾಡ್ಬೇಕು ಅಂತ ಏನಕ್ಕೆ ಅನಿಸ್ತು?
ಅಣ್ಣ, ಇಲ್ಲಿಗೆ ಬಂದು ಏನಕ್ಕೆ ಸಹಾಯ ಮಾಡ್ಬೇಕನ್ನಿಸ್ತು ಅಂದ್ರೆ, ನಾವು ಎಲ್ಲ ಯೂಟ್ಯೂಬ್ಸಲ್ಲಿ ನೋಡ್ತೀವಿ, ಫೇಸ್ಬುಕ್ಸಲ್ಲಿ ನೋಡ್ತೀವಿ. ನಾವು ನಮಗೆ ಡೈರೆಕ್ಟಾಗಿ ಯಾರು ಕಾಣಿಸ್ತಾರೋ ಅವ್ರಿಗಂತಾನೆ ಒಂದು ತಂಡ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ.
ಓಕೆ
ಅಂದ್ರೆ ಇವಾಗ ಯಾರೇ ಒಂದು ಮೆಸೇಜ್ ಕೊಡ್ತಾರೆ ಈ ಥರ ಇದೆ ಅಂತ, ನಮ್ದೊಂದು ಸರ್ವೆ ಮಾಡ್ತಾರೆ. ಎರಡು ಹುಡುಗರು ಇರ್ತಾರೆ, ಅವ್ರು ಇಲ್ಲಿ ಯಾರ ಕಣ್ಣಿಗೂ ಕಾಣಿಸಲ್ಲ, ಅವರು ಅವ್ರದೇ ಆದಂಥ ಕೆಲಸ ಮಾಡ್ತಾರೆ.
ಓಕೆ
ಅಂದ್ರೆ ನಮಗೆ ಮೆಸೇಜ್ ಬರುತ್ತೆ, ನೀವೇ ಒಂದು ಕಾಲ್ ಮಾಡ್ತೀರಾ, ವಿನಯ್ ಈ ಥರ ಇದೆ, ಈ ಥರ ಒಂದು ಬಡ ಕುಟುಂಬ, ಇವ್ರಿಗೆ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಬೇಕು ಅಂತ.
ಓಕೆ
ಬಟ್ ಅದ್ರ ನಿಜನಾ ಸುಳ್ಳ ಅಂತ ನಾವು ಅದನ್ನ ಸರ್ವೆ ಮಾಡೋದಕ್ಕಂತಾನೆ ಇಬ್ರು ಇಟ್ಟಿದ್ದೀವಿ.
ಓಕೆ,
ಹಾಗಾಗಿ ನಾವು ನಿಮ್ಮ ಬಗ್ಗೆ ಸರ್ವೆ ಮಾಡ್ಬೇಕಾಗಿಲ್ಲ, ನಾವು ನೇರವಾಗಿ ಯೂಟ್ಯೂಬ್ ಫೇಸ್ಬುಕ್ ಎಲ್ಲ ನೋಡಿದೀವಿ. ಬಟ್ ನಿಮ್ಮನ್ನ ಒಂದ್ಸರಿ ಭೇಟಿ ಮಾಡಬೇಕು, ನಿಮ್ಮ ಆಶ್ರಮಕ್ಕೆ ಒಂದು ಸಹಾಯ ಮಾಡ್ಬೇಕನ್ನಿಸ್ತು, ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ ಅಣ್ಣ.
ತುಂಬಾ thank you so much. But ಬಹಳ ಖುಷಿಯಾಗಿದೆ ಏನಂದ್ರೆ, ನಮ್ಮ ವಿನಯ್ ಅವರು ಒಬ್ಬ ಡ್ರೈವಿಂಗ್ ಕೆಲ್ಸಕ್ಕೆ ಸೇರ್ಕೊಂಡು ಝೀರೋ ಬೆಂಗಳೂರಲ್ಲಿ ಇದ್ದು ಡ್ರೈವಿಂಗ್ ಕೆಲಸ ಮಾಡಿಕೊಂಡು ಒಂದು ಅತಿ ಚಿಕ್ಕ ವಯಸ್ಸಿನ ಮೇಲ್ ಬಂದು, ನಮ್ಮ ಫ್ಯಾಮಿಲಿಗೆ ಬೇಕು, ನಮ್ಮ ಹೆಂಡತಿಗೆ ಬೇಕು, ನಮ್ಮ ಮಕ್ಳಿಗೆ ಬೇಕು, ನಮ್ಗೆ ಇವ್ರಿಗೆ ಬೇಕು, ನಮ್ಮ ಅಪ್ಪ ಅಮ್ಮಂಗೆ ಬೇಕು ಅಂತ ಅನ್ನೋದಿಲ್ಲ.
ಅಣ್ಣ, ಬೆಂಗಳೂರಲ್ಲಿ
ಅದು ಬಿಟ್ಟು ಇನ್ನೊಬ್ರಿಗೆ ಸಹಾಯ ಮಾಡೋ ಅಂತ ಒಂದು ಒಳ್ಳೆ ಮನ್ಸಿದೆಯಲ್ಲ, ಅದಕ್ಕೊಂದು ಜೋರ ಚಪ್ಪಾಳೆ ಬರಲಿ. ನಾನು ಎಂಬುದು ನಾನು ಯಾವಾಗಲೂ ನನ್ನ ಅವಾಗಿಂದ ಒಂದು ಲೈನ್ ಇದೆ, ಹಸದವರಿಗೆ ಅನ್ನ ಕೊಟ್ಟರೆ ದೇವರಿಗೆ ಸಾಲ ಕೊಟ್ಟಂತೆ ಅಂತ.
ಹೌದಣ್ಣ,
ಈ ಲೈನ್ನ ಸೃಷ್ಟಿ ಮಾಡಿದಾಗ ಅನಿಸ್ತಾನೆ ಏನಂದ್ರೆ, ದೇವ್ರು ಯಾವತ್ತು ಯಾರ ಹತ್ರನೂ ಕಾಣಿಕೆ ಹಾಕಿ ನನಗೆ ಹುಂಡಿ ಕಾಣಿಕೆ ಕೊಡಿ ಅಂತ ಯಾವತ್ತು ಕೇಳಲ್ಲಂತೆ.
ಹೌದು,
ನೀವು ದೇವಸ್ಥಾನಕ್ಕೆ ಹೋದಾಗ ಕಾಣಿಕೆ ಹಾಕಕ್ ಹೋದಾಗ ದೇವರು ನಗಾಡ್ತಾರಂತೆ, ಅಯ್ಯಪ್ಪ ಹೆಂಗ ನಾನು ಕೊಟ್ಟಿರೋ ಭಿಕ್ಷೆ ನನಗೆ ಹಾಕ್ತೀಯ ನೀನು ಅಂತ. ದೇವ್ರು ನಿಜವಾಗ್ಲೂ ಎಲ್ಲಿದೆ ಗೊತ್ತಾ? ಹೊರಗಡೆ ಕೂತ್ಕೊಂಡು ಭಿಕ್ಷೆ ಬಿಟ್ಟಿರ್ತಾರೆ ಗೊತ್ತಾ, ಅಲ್ಲಿ ಹಸ್ದವನ್ಗೆ ಅನ್ನ ಕೊಡು, ನೀನು ಹೋಗ್ಬಿಟ್ಟು ಆ ಅನ್ನನ ವಾಪಸ್ ಕೇಳಬೇಡ, ಅವನಿಗೆ ಕೊಟ್ಟಿರೋ ನೀ ಅನ್ನದ ಸಾಲನ ನಾನು ನಿಂಗೆ ತೀರಿಸ್ತೀನಿ ಅಂದ್ರೆ ನೀನು ಒಂದು ಪಟ್ಟು ಕೊಡು, 100 ಪಟ್ಟು ನಾನು ನಿಂಗೆ ಕೊಡ್ತೀನಿ ಅಂತ.
ಹೌದಣ್ಣ, ಹೌದಣ್ಣ. ಬಟ್ ನಾನು ಇದ್ರಲ್ಲಿ ಇನ್ನೊಂದು ಏನಂದ್ರೆ ಹೇಳೋದು, ಗುರುಗಳೇ, ಎಲ್ಲ ವಿಡಿಯೋ ನೋಡ್ತಕ್ಕಂಥವ್ರಿಗೆ ಒಂದು ಹೇಳ್ಬಾರ್ದು, ಚಿಕ್ಕವನಾಗಿ ಆದ್ರೂ ಒಂದು ಹೇಳ್ತೀನಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಪಡೆದು ದೇವ್ರ ಆಶೀರ್ವಾದ ಪಡೆಯೋಣ. ಬಟ್ ಕಾಣಿಕೆ ಹಾಕೋ ಬದಲು ಇಂಥ ಆಶ್ರಮಗಳು, ನಮ್ಮ ಪ್ರಶಾಂತ್ ಚಕ್ರವರ್ತಿ ಅಣ್ಣ ಆಶ್ರಮ ಅಲ್ದೇ ಇಂಥ ನೂರಾರು ಸಾವಿರಾರು ಆಶ್ರಮ ಇದೆ.
ಯಾರಿಗೂ
ಇಂಥವ್ರಿಗೆ ಅನ್ನ ಕೊಡೋದಕ್ಕೆ, ಊಟ ಮಾಡೋದಕ್ಕೆ ಸಹಾಯ ಮಾಡಿ. ಆ ಭಗವಂತ ಕೂಡ ನಾವು ಹೋಗಿ ದೇವ್ರ ದರ್ಶನ ಮಾಡೋದಕ್ಕೆ ಮೆಚ್ಚುತ್ತಾರೆ.
ಹೌದು,
ಅಲ್ಲಿ 100 ರೂಪಾಯಿ, 1000 ರೂಪಾಯಿ, ಲಕ್ಷ ರೂಪಾಯಿ ಹಾಕಿದ್ರೆ ಗೌರ್ಮೆಂಟ್ಗೆ ಹೋಗುತ್ತೆ, ಪ್ರಯೋಜನ ಇಲ್ಲ ಅಣ್ಣ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, correct
ಇಂಥ ಆಶ್ರಮಗಳ ಕೊಡಿ. ಅದೇ ಭಕ್ತ್ಯಾದಿ ದುಡ್ಡನ್ನ ಉಂಡಿಗೆ ಹಾಕ್ಬೇಕನ್ನೋದು, ದೇವ್ರ ಸಹಾಯ ಮಾಡ್ಬೇಕನ್ನೋದು. ಯಾಕಂದ್ರೆ ನಾವು ದೇವ್ರ ಸಹಾಯ ಮಾಡೋಷ್ಟು ನಾವು ದೊಡ್ಡವರಲ್ಲ.
correct correct
ಯಾಕಂದ್ರೆ ದೇವ್ರು ನಮಗ್ ಜನ್ಮ ಕೊಟ್ಟಿದ್ದಾನೆ, ಪ್ರಪಂಚ ತೋರಿಸಿದಾನೆ, ಪ್ರಪಂಚ ಸೃಷ್ಟಿಕರ್ತನೇ ಭಗವಂತ.
correct
ನಾವು ಭಗವಂತನ ಸಹಾಯ ಮಾಡೋಕ್ಕಾಗಲ್ಲ.
correct,
ಅಲ್ಲಿ ಏನ್ ಉಂಡಿಗೆ ಹಾಕ್ತೀವೋ, ಏನ್ ದೇವಸ್ಥಾನಕ್ಕೆ ಕೊಡ್ತೀವೋ, ಯಾವುದೇ ಒಂದು ಆಶ್ರಮ ಆಗ್ಲಿ, ಚಕ್ರವರ್ತಿ ಅನ್ನೋ ಆಶ್ರಮ ಅಂತಲ್ಲ, ಎಲ್ಲಾ ಕಡೆ ಆಶ್ರಮಗಳು ಬೇಜಾನಿದೆ.
ಹೌದು,
ಅನ್ನ ತಿನ್ನೋದಕ್ಕೆ ಆಶ್ರಮ ನಡೆಸೋಂಥ ಆಶ್ರಮಗಳಲ್ಲಿರ್ತಕ್ಕಂಥ ಅನಾಥರಿಗೆ ಅವ್ರಿಗೆಲ್ಲಾನು ಅನ್ನ ತಿನ್ನೋದಕ್ಕೊಂದು ಸಹಾಯ ಮಾಡಿ, ಉಂಡಿಗೆ ಹಾಕ್ಬೇಡಿ, ಇಂಥ ಆಶ್ರಮಗಳಿಗೆ ಸಹಾಯ ಮಾಡಿ.
Correct correct. ಬನ್ನಿ, ಏನಿದು ಆಸ್ತಿ, ಇಡೀ ಭಾರತದ ಆಸ್ತಿ, ಕರ್ನಾಟಕದ ಆಸ್ತಿ, ಅಭಿಮಾನಿಗಳ ಆರಾಧ್ಯ ದೈವ ಅಪ್ಪು ಅವರು. ನೋಡಿ, ಹಾ, ಓ
ಇದು ನಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ, Appu ಅಣ್ಣ ಕಡೆಯಿಂದ ಆಗ್ಲಿ ನಮ್ಮ ಕಡೆಯಿಂದ ಆಗ್ಲಿ ಒಂದು ಸಣ್ಣ ಸಹಾಯ
thank you thank you thank you thank you. ನಾನು ಆಶ್ರಮ ಮಾಡೋದ್ರಿಂದ ಫಸ್ಟ್ ಇದೇ ನೋಡ್ತಾ ಇರೋದು ನಾನು, ಈ ಥರ ಕೊಟ್ಟಿರೋದು ಯಾರು.
ಅಣ್ಣ, ನಮ್ಮದಿಂದ ಒಂದು ಸಣ್ಣ ಸಹಾಯ ಅಣ್ಣ.
Thank you thank you thank you so much. ನೋಡಿ,
ಇದೇ ತರ ನಿಮ್ಗೇನೋ ಒಂದು ಕಷ್ಟ ಇದ್ರು, ಯಾರೋ ಒಂದು ಹಾಸ್ಪಿಟ್ಲ್ ಇದ್ರು ನಮ್ಗೆ ಕರೆ ಮಾಡಿ, ನಾವು ಖಂಡಿತ ಬಂದು ಸಹಾಯ ಮಾಡ್ತೀವಿ.
ಮಾಡ್ತೀನಿ, ಮಾಡಿ ಮಾಡಿ ಮಾಡಿ, ಒಳ್ಳೇದಾಗಲಿ. ಬಟ್ ಭಾಳ ಖುಷಿ ಆಯಿತು, ಯಾಕೆಂದರೆ ಇನ್ನೊಬ್ಬರನ್ನು ನಮ್ಮ ಅಪ್ಪ ಅಮ್ಮ ಅಂದ್ಕೊಂಡು ತುಂಬ ಕಷ್ಟ ಈ ಕಾಲದಲ್ಲಿ, ಅದನ್ನು ಅಂದ್ಕೊಂಡಿದ್ರೆ ಭಾಳ ಖುಷಿ ಆಗುತ್ತೆ.
ಹೌದಣ್ಣ,
ಸ್ನೇಹಿತರು ನೋಡಿ, ನಮ್ಮ ಆಶ್ರಮಕ್ಕೆ ಬಂದು ಇದನ್ನು ಸಹಾಯ ಮಾಡಿದ್ದಾರೆ. Appu Vinay for you ಒಂದೆಲ್ಲ ಒಂದು ಟೀಮ್ಗೂ, ವಿನಯ್ ಅವರಿಗೂ, ಆ ಇಡೀ ಫ್ಯಾಮಿಲಿಗೂ ಅದರ ಆಯುಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದರ ಇನ್ನೂ ಕೋಟಿ ಪಟ್ಟು ನಿಮ್ಗೆ ಸಹಾಯ ಶಕ್ತಿ ದೇವ್ರು ಕೊಡಲಿ.
ನಿಮ್ಮಂಥವ್ರ ಆಶೀರ್ವಾದ, ಇಂಥವ್ರ ಆಶೀರ್ವಾದ ಸದಾ ಇದ್ರೆ ನಾವು
ಇಲ್ಲಿ
ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಗಿದೆ, ಸಹಾಯ ಮಾಡ್ತಾ ಇರ್ತೀವಿ.
ಅಪ್ಪು ಅವ್ರಿಗೆ.
ನಮಸ್ಕಾರ ಗುರುಗಳೇ. ಏನಂತಂದ್ರೆ ಈ ಆಶ್ರಮ ಬೆಳಿಬಾರ್ದು.
ಹೌದು.
ಯಾಕಂತಂದ್ರೆ ಎಲ್ಲ ನಿಮ್ಮ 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 ತಂದೆ ತಾಯಿನ ನಿಮ್ಮ ಮನೇಲಿ ಸಾಕೊಳ್ಳಿ. ಯಾಕಂದ್ರೆ ಇದಕ್ಕೂ ಒಂದು ಉದಾಹರಣೆ ಐತೆ. ಈ ಒಂದು ಪ್ರಪಂಚನ ಈ ಒಂದು ನಮಗ್ ಜನ್ಮ ಕೊಟ್ಟು ತೋರಿಸಿದ್ದಾರೆ. ನಮ್ಮನ್ನ ಎತ್ತಿ ಒತ್ತಿ ಬೆಳೆಸಿ ನಮ್ದೊಂದು ದುಡಿಮೆ ಮಾಡೋ ಅಂತ ಸ್ಟೇಜಿಗೆ ತಂದು ಬಿಟ್ಟವಾಗ ಯಾವುದೇ ವಿಧವಾದಂತ ತಂದೆ ತಾಯಿನ ಆಚೆ ಬಿಡಬೇಡ್ರಿ. ಮುತ್ತು ಕೊಟ್ಟವಳು ಬಂದಾಗ ತುತ್ತು ಕೊಟ್ಟವರನ್ನ ಮರಿಬೇಡಿ.
ಈಗ ತಂದೆ ತಾಯಿ ಆಚೆ ಹಾಕಿರೋ ಮಕ್ಕಳಿಗೆ ನಿಮ್ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಣ್ಣ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಭಗವಂತ ತಂದೆ ತಾಯಿನ ಆಚೆ ಹಾಕಿರೋ ಮಕ್ಕಳು ಸದ್ಯಕ್ಕೆ ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರಕ್ ಬಿಟ್ಟಿರ್ಬೋದು. ಬಟ್ ಮುಂದೆ ಏನು ಅವ್ರ ಆಚೆ ಇದ್ದು ಇವಾಗಿಂತ ಆಶ್ರಮದಲ್ಲಿದ್ದು ಏನ್ ನೋವು ಅನುಭವಿಸ್ತಾ ಇದಾರೆ, ಇದಕ್ಕೆ 100ರಷ್ಟು ನೋವು ಅನುಭವಿಸ್ತಾರೆ.
100%.
ನಾನು ಹೇಳೋದು ಯಾರೇ ಆಗ್ಲಿ ಒಂದು ತಂದೆ ತಾಯಿ ಯಾರನ್ನೂ ಆಚೆ ಬಿಡಬೇಡಿ.
ಮಕ್ಕಳನ್ನ ನೀವು ಮೋಸ ಮಾಡಿದ್ರೆ
ದಯವಿಟ್ಟು ನಿಮ್ಮ ಮನೆಗಳಲ್ಲಿ ನೀವು ಸಾಕೊಳ್ಳಿ, ನೋಡ್ಕೊಳ್ಳಿ. ಎಲ್ರೂ ಏನ್ ಕೇಳೋದು, ಅವ್ರು ನಿಮ್ ತಂದೆ ತಾಯಿನ ಇಂಥ ಹಾಸಿಗೆ ಕೊಡು ಅಂತದ್ ಕೊಡು ಅಂತ ಏನೂ ಕೇಳಲ್ಲ. ಮಕ್ಕಳ ಮುಂದೆ ಇದ್ದು ಹೊಟ್ಟೆ ತುಂಬ ಊಟ ಮಾಡ್ಬೇಕಂತ ಅಷ್ಟೇ ಬಯಸ್ತಾರೆ. ಆ ಬಯಸಿಕೆಯನ್ನ ಎಲ್ರೂ ಒಂದು ದಯವಿಟ್ಟು ಫಾಲೋ ಮಾಡಿ ನಿಮ್ ನಿಮ್ ತಂದೆ ತಾಯಿಯನ್ನ ಮನೇಲಿ ಇಟ್ಕೊಳ್ಳಿ.
ನೀವು ಒಂದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬಲ್ಲಿ ನೋಡ್ಬೋದು. Appu Vinay for you ಅಂತ ಪೇಜ್ನ ನೋಡಿ ತುಂಬಾ ಜನಕ್ಕೆ ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಇದೆಯಲ್ಲ, ಆ ಸಪೋರ್ಟ್ನ ಸಾವಿರಾರು ಜನಕ್ಕೆ ಒಂದು ಸಹಾಯ ಆಗುತ್ತೆ. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, Appu Vinay for you ಪೇಜ್ನ ದಯವಿಟ್ಟು ಫಾಲೋ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೇಳೋಕ್ಕಾಗಲ್ಲ, ನಿಮ್ಮ ಹತ್ರ ಯಾವಾಗ ಬರ್ತಾರೋ ಗೊತ್ತಿಲ್ಲ, ನಿಮಗೆ ಒಂದು ಸಹಾಯ ಮಾಡ್ಬೋದು.
ಹೌದಣ್ಣ.
ಅವ್ರನ್ನ ಒಂದು ಫಾಲೋ ಮಾಡ್ತೀರ ಗೊತ್ತಾಗತ್ತೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಿದ್ದಾರೆ ಅಂತ. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, Appu Vinay for you ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you so much.